ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಮ್ಮ ವಿಡಿಯೋ ನೋಡೋಕ್ಕೆ ನಿಮಗೇನಾದರೂ ಸುಸ್ತಾಗುತ್ತಾ? ಸುಮ್ಮನೆ ಕೇಳಿದೆ ಹಾಗೆ, ಸುಸ್ತಾದರೆ ಹೇಳಿ, ಎನರ್ಜಿ ಬರೋ ಥರ ವಿಡಿಯೋ ಹಾಕೋಣ ಆಯಿತಾ? ಈಗ ನಾವು ಇಲ್ಲಿ ಎರಡು ದಿನದ ಪಯಣನ ಮುಗಿಸಿ ಮೂರನೇ ದಿನದ ಪಯಣನ ಸ್ಟಾರ್ಟ್ ಮಾಡಿದ್ದೀವಿ ಫುಲ್ ಎನರ್ಜಿಯಿಂದ. ಆದರೆ ನನ್ನ ಮಗಳು ತುಂಬ ವಾಮಿಟ್ ಮಾಡ್ಕೊಂಡು ಫುಲ್ ಸುಸ್ತಾಗ್ಬಿಟ್ಟಿದ್ದಾಳೆ. ಅವಳನ್ನ ನೋಡಿ ನೋಡಿ ಇವಾಗ ನನಗೆ ಜಾಸ್ತಿ ಸುಸ್ತಾಗೋಕ್ಕಾಗ್ತಾಯಿದೆ. ಇಲ್ಲಿ no food, only water and quarter Maggi ಇಷ್ಟೇ ಇದೆ. ಬರೋದು ಬಂದಿದ್ದೀವಿ, ಯಾತ್ರೆನ ಕಂಪ್ಲೀಟ್ ಮಾಡೋಣ. ದಿನಪೂರ್ತಿ ಟ್ರಾವೆಲ್ ಮಾಡೋದು ಅಂದರೆ ತುಂಬ ಕಷ್ಟ. ನಮಗೆ ಟೈಮ್ ಸಿಕ್ಕಿದ ತಕ್ಷಣ ಇಲ್ಲಿ ಬಂದು ಸ್ಟೇ ಆಗಿ ಲಗೇಜೆಲ್ಲ ಬಿಸಾಕಿ ನಾವಂತೂ ಸಖತ್ತಾಗಿ ರೆಸ್ಟ್ ಮಾಡ್ತಾ ಇದ್ದೀವಿ. ಕಾಮ್ ಕರ್ತೆ ದೀದಿ. ಪಾಪ ಶೇಷು ಮತ್ತು ಶಾನುಗೆ ಫುಲ್ ಟಯರ್ಡ್ ಆಗಿದೆ, ತುಂಬ ವಾಮಿಟ್ ಶಾನುಗೆ. ಆ, ಪಾಪ ಶಾನ್ವಿಕ ವಾಂತಿ ಅಂದ್ರೆ ವಾಂತಿ, ಅವರ ಅಪ್ಪಂಗೆ ಸುಸ್ತು. ಶಾನು, ನೀವೇನು ನೋಡ್ತಾ ಇದ್ದೀರಾ, ಈ ಥರ ರೋಡ್ ಸೈಡಲ್ಲಿ ಕುತ್ಕೊಂಡು ಏನೆಲ್ಲ ಸೇಲ್ ಮಾಡ್ತಾ ಇದ್ದಾರಲ್ಲ ಇವರೆಲ್ಲ ಇಲ್ಲಿ ಬಂದ್ಬಿಟ್ಟು ರುದ್ರಾಕ್ಷಿ ಆಮೇಲೆ ಕೇಸರಿ ಅಂತ ಮಾರ್ತಾ ಇದ್ದಾರೆ, ಒರ್ಜಿನಲ್ ಕೇಸರಿ ಅಂತ. ಅದು ನನಗೂ ಗೊತ್ತಿಲ್ಲ ಇಲ್ಲಿ ಒರ್ಜಿನಲ್ಲ ಡೂಪ್ಲಿಕೇಟಾ ಅಂತ ಹೇಳಿ. ತುಂಬ ಜನ ಇಲ್ಲಿ ಪರ್ಚೇಸ್ ಮಾಡ್ತಾ ಇದ್ದಾರೆ. ಸಖತ್ತಾಗಿರೋ ಫ್ರೂಟ್ಸ್ಗಳು ಇದೆ, ನಾವು ನೋಡ್ದಲೇ ಇರೋ ಥರ ಡಿಫ್ರೆಂಟ್ ಫ್ರೂಟ್ಸ್ಗಳಿದೆ. ಎಲ್ಲ ಟೂರಿಸ್ಟ್ಗಳು ಇಲ್ಲಿ ಶಾಪಿಂಗ್ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಫೈನಲಿ ನಾವು ನಮ್ಮ ಡೆಸ್ಟಿನಿಗೆ ಬಂದು ರೀಚ್ ಆಗಿದ್ದೀವಿ. ಒಳಗಡೆ ಹೋಗಬೇಕು. ಫುಲ್ ಅಂದರೆ ಫುಲ್ ಚಳಿ ಇದೆ ನೋಡಿ, ಹೆಂಗೆ ಕಾಣಿಸ್ತಿದೆ ವ್ಯೂ ಇಲ್ಲಿಂದ. ಇಲ್ಲೇನಂದರೆ ನಮಗೆ ಪ್ರಾಪರ್ ಫುಡ್ ಇಲ್ಲ, ಅದಕ್ಕೋಸ್ಕರ ನಮಗೆ ಸ್ವಲ್ಪ ವೀಕ್ ಆಗಿಬಿಟ್ಟಿದ್ದೀವಿ. ಏನು ಅಂದ್ಕೊಂಡಿದ್ದೀರಾ, ನನ್ನ ಮಗಳೇನು ಕಮ್ಮಿನಾ? ಎಲ್ಲೋದ್ರೂ ದೇಶ ಬಿಟ್ಟು ದೇಶಕ್ಕೆ ಹೋದ್ರೊಳಗೆ ಫ್ಯಾನ್ಸು ಫ್ಯಾನ್ಸು ಫ್ಯಾನ್ಸ್ ಜಾಸ್ತಿ ಆಗಿಬಿಟ್ಟಿದ್ದಾರೆ. ನಾವಿಲ್ಲಿ ಒಳಗಡೆ ಹೋಗೋಕೆ ಇವಾಗ ಇಬ್ಬರಿಗೂ ಟಿಕೆಟ್ ತೊಗೊಂಡಿದ್ದೀವಿ. ನನ್ನ ಮಗಳಿಗೆ ಟಿಕೆಟ್ ಇಲ್ಲ. ಸೊ ನೀರು ತುಂಬ್ಕೊಂಡು ಹೋಗ್ಬೇಕಲ್ಲ, ಅಂದರೆ ಗಂಗಾಜಲ ತೊಗೊಂಡು ಹೋಗ್ಬೇಕಲ್ಲ ಎಲ್ರಿಗೂ. ಸೊ ಅದಕ್ಕೋಸ್ಕರ ಇಲ್ಲಿ ನಾವು ಚಿಕ್ಕ ಚಿಕ್ಕ ಬಾಟ್ಲುಗಳನ್ನ ಇಲ್ಲಿ ತೊಗೊತಾ ಇದ್ದೀವಿ ಇವಾಗ. ಇಲ್ಲಿ ಪ್ಲಾಸ್ಟಿಕ್ ಡಬ್ಬಿ ಮಾರ್ಕೊಂಡು ಮಾರ್ಕೊಂಡೇ ಚೆನ್ನಾಗಿ ದುಡ್ಡು ಮಾಡ್ಕೊಂಬಿಟ್ಟಿದ್ದಾರೆ.
ನನಗೆ ಇದು ನೋಡಿ ಏನೋ ಒಂಥರ ಡಿಫ್ರೆಂಟಾಗಿತ್ತು ಅಂತ ಹೇಳ್ಬಿಟ್ಟು ನಾನು ತೊಗೊಳ್ಳೋಣ ಅಂತೇಳಿ ಟ್ರೈ ಮಾಡ್ತಾಯಿದ್ದೀನಿ.
ಈ ಪ್ಲಾಸ್ಟಿಕ್ ಡಬ್ಬ ಮಾರ್ಕೊಂಡು ಮಾರ್ಕೊಂಡು ಸಂಪಾದನೆ.
ಎಲ್ಲರೂ ಈ ಥರ ಇಲ್ಲಿ ಕಣ್ಣಿಗೆ ಕೂಲಿಂಗ್ ಗ್ಲಾಸ್ ಹಾಕೊಂಡು ಸನ್ ಗ್ಲಾಸ್ ಹಾಕ್ಕೊಂಡು ಓಡಾಡ್ತಾನೆ ಇರ್ತಾರೆ. ಯಾಕಂದರೆ ಇಲ್ಲಿ ಕಣ್ಣಿಗೆ ಬಿಸಿಲು ಹಂಗೆ ಹೊಡಿತಾ ಇರುತ್ತೆ, ಅದಕ್ಕೋಸ್ಕರ ಎಲ್ಲರೂ ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡಿರ್ತಾರೆ.
ಎಲ್ಲ ಪ್ಲಾಸ್ಟಿಕ್ ಡಬ್ಬ ಮಾರೋ ಅಂಗಡಿಗಳೇ ಇದೆ. ವಾವ್,
ಈ ಕಡೆ ಇಲ್ಲಿ ಮುಖದಿಂದ ಬರ್ತದೆ ನೀರು ಆಕ್ಚುಲಿ ಬಂದು.
ಮೇಲೆ.
ವಾವ್, ಎಷ್ಟು ಚೆನ್ನಾಗಿದೆ ಅಲ್ವಾ? ನೋಡಿದೆಲ್ಲ ತಗೋಬೇಕನ್ಸುತ್ತೆ. ಆದರೆ ನಮಗಿಲ್ಲಿ ಲಗೇಜ್ ಜಾಸ್ತಿ ಆದರೆ ನಮಗೆ ಏರ್ಪೋರ್ಟಲ್ಲಿ ಬಿಡೋದಿಲ್ಲ. ಲಗೇಜ್ ಕಮ್ಮಿ ತೊಗೊಂಡೋಗ್ಬೇಕು ಅಂತೇಳಿ ನಾವು ಕಮ್ಮಿ ಶಾಪಿಂಗ್ ಮಾಡಿದ್ದೀವಿ. ಆಮೇಲೆ ಇನ್ನೊಂದೇನೆಂದರೆ ಇಲ್ಲಿ ಸಖತ್ ಕತ್ರಿ ಹಾಕ್ತಾರೆ. ಯಾರು ಜಾಸ್ತಿ ಕತ್ರಿ ಹಾಕಿಸ್ಕೊಳಕ್ಕೆ ಹೋಗಬೇಡಿ, ನೆಕ್ಸ್ಟ್ ಯಾರಾದರೂ ಹೋಗೋರು. ಈ ನೀರು ತುಂಬ ಬೆಟ್ಟದ ಮೇಲ್ಗಡೆಯಿಂದ ಬರುತ್ತಂತೆ. ಈ ನೀರು ಹೆಂಗಿದೆ ಅಂತ ಹೇಳಿದ್ರೆ ಐಸ್ ಐಸೇ ತೇಲ್ಕೊಂಬರ್ತಾ ಇದೆ, ಆ ಥರ ಇದೆ. ಇಲ್ಲಿ ಬಂದು ಹಸು ಬಾಯಿ ಇದೆಯಲ್ಲ, ಆ ಬಾಯಿ ಒಳಗಡೆಯಿಂದ ನೀರು ಬರುತ್ತೆ ಅಂತ ಹೇಳ್ತಾರೆ. ಪ್ರಾಪರಾಗಿ ನನಗೂ ಅಷ್ಟು ಗೊತ್ತಿಲ್ಲ, ಶೇಷ ಅವ್ರಿಗೆ ತುಂಬ ಗೊತ್ತಿದೆ, ಅವ್ರನ್ನ ಕೇಳಿ ಹೇಳ್ತೀನಿ.
ಭಾಷೆ ಮಾಡಿಸಿ ಬೇಡ ಅವಳು.
ದೇವ್ರಿದ್ದಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಏನೋ ಗೊತ್ತಿಲ್ಲ. ಐಸ್ ನೀರು ಬರ್ತಾ ಇದೆ, ಆದರೂ ಜನ ಹೆಂಗೆ ಸ್ನಾನ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ನಮ್ಮ ಸನಾತನ ಧರ್ಮ ಗ್ರೇಟ್.
ಏ ಗುಂಡು,
ಕಾಣಿಸ್ತಿದ್ಯಾ? ಅಲ್ಲಿಂದ ಬರ್ತಾ ಅದು ಗೋಮುಖ, ಅಲ್ಲಿಂದ ನೋಡಿ, ಅಲ್ಲಿಂದ ಹಸು ಬಾಯಿನ ತರ ಇದೆ, ಅಲ್ಲಿಂದ ಬರ್ತಾ.
ಬಂದವರೆಲ್ಲರೂ ಇಲ್ಲಿ ಈ ಥರ ಪೂಜೆಗಳನ್ನ ಮಾಡಿಸ್ತಾ ಇರ್ತಾರೆ. ನಾವೆಲ್ಲ ಕಡೆ ಈ ಥರ ನೋಡ್ತಾ ಇರ್ಬೋದು. ಈ ಪ್ಲೇಸಿಗೆ ಬಂದು ಗೋಮುಖ ಅಂದರೆ ಗೋ ಅಂದರೆ ಹಸು, ಅದ್ರದ್ದು ಮುಖ, ಅದು ಬಾಯಿ ಒಳಗಡೆಯಿಂದ ನೀರು ಮೇಲಿಂದ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ಹೇಳ್ತಾ ಇದ್ದಾರೆ. ಅದೇ ಥರ ಶೇಪ್ ಕೂಡ ಮೇಲೆ ಕಾಣಿಸ್ತಾ ಇದೆ. ಇಲ್ಲಿ ಗೋಡೆ ಮೇಲ್ಗಡೆ ಎಲ್ಲ ಈ ಥರ ಸಖತ್ತಾಗಿರೋ ಪೇಂಟಿಂಗ್ ಮಾಡಿದ್ದಾರೆ ಲಾರ್ಡ್ ಶಿವ. ದೇವರು ಎಷ್ಟೇ ಬೆಟ್ಟದ ಮೇಲೋಗಿ ಎಷ್ಟೇ ಬೆಟ್ಟದ ತುದಿಲಿ ಕುತ್ಕೊಂಡ್ರು ಜನಗಳು ದೇವ್ರನ್ನ ಹುಡ್ಕೊಂಡೋಗೋದು ಬಿಡಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ. ಎಷ್ಟು ದೂರ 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 ಊರಿಂದ ಬಂದಿದ್ದಾರೆ ಅಂತ ಹೇಳಿದ್ರೆ. ಮತ್ತು ಇನ್ನೊಂದು ಏನಂದರೆ ಕನ್ನಡದವ್ರು ಬಂದಿರೋದು ಕಮ್ಮಿ.
ಏನ್ ಬರೀತಿದ್ಯಮ್ಮ? ಏನ್ ಬರೀತಿದ್ಯಾ?
ನಾವು ನೋಡಬೇಕಾಗಿರೋ ಪ್ಲೇಸ್ನೆಲ್ಲ ನೋಡಿಕೊಂಡು ಇಲ್ಲಿ ಬಂದು ಒಂದು ಕಡೆ ಸ್ಟೇ ಆಗಿದ್ದೀವಿ, ಒಂದು ಕಡೆ ಹೋಟೆಲಲ್ಲಿ. ಅಂದರೆ ತುಂಬ ಹೋಟೆಲ್ಗಳು ಕಾಸ್ಟ್ಲಿ ಇರುತ್ತೆ, ಕೆಲವೊಂದು ಹೋಟೆಲ್ಗಳನ್ನ ಕೇಳ್ಕೊಂಬಂದರೆ ಕಮ್ಮಿಗೂ ಸಿಗುತ್ತೆ. ನೋಡಿ ಮಾರ್ನಿಂಗ್ ವ್ಯೂ ಹೆಂಗೆ ಕಾಣಿಸ್ತಿದೆ ಅಂತೇಳಿ, ಎಲ್ಲಿ ನೋಡಿದ್ರು ವಾಟರ್ ಸೌಂಡೇ ಕೇಳಿಸ್ತಾ ಇದೆ. ನಮ್ಮ ಮಗ್ಳಿಗೆ ಟ್ರಾವೆಲ್ ಮಾಡಿ ಮಾಡಿ ಸುಸ್ತಾಗಿರುತ್ತೆ, ರೂಮಿಗೆ ಕರ್ಕೊಂಬಂದುಬಿಟ್ರೆ ಈ ಥರ ಸಖತ್ತಾಗಿ ಆಟ ಆಡ್ಕೊಂಡಿರ್ತಾಳೆ, ಎಂಜಾಯ್ ಮಾಡ್ತಾ ಇರ್ತಾಳೆ.
ಎಲ್ಲಿದೆ ಜಿಜ್ಜಿ?
ಸೀತಾಪುರ್ ಟೆಂಪರೇಚರ್.
ನಿಧಾನ.
ನಮಗೆ ಬೆಳಗ್ಗೆ ಬೆಳಗ್ಗೆ ಇಲ್ಲಿ ಟಿಫನ್ ಸೇರಲ್ಲ ಅಂತ ಹೇಳ್ಬಿಟ್ಟು ನೋಡಿ ನಾವಿಲ್ಲಿ ಟೀ ಮತ್ತು ಬ್ರೆಡ್ ಇದನ್ನೇ ತಿನ್ಕೊಂಡು ಟಿಫನ್ ಅಂತ ಮುಗಿಸ್ತಾ ಇದ್ದೀವಿ.
ಹಾ, ಜಿಜಿಕುನ್ನ ನೋಡೋದು ಬದ್ರಿಯಿಂದ ಬರ್ತಿದೆ, ಇದು ಕೇದಾರಿಂದ ಬರ್ತಿದೆ.
ಎರಡು ಡಿಫ್ರೆಂಟ್ ಇದೆ ವಾಟರ್ ಅಲ್ಲ?
ಹಾ, ಡಿಫ್ರೆನ್ಸ್ ಇದೆ. ಇನ್ನ ಇನ್ನ ಕ್ಲೀನಾಗಿ ಬರುತ್ತೆ ನೀರು. ಹ್ಞೂ, ಅಲ್ಲಿಂದ ಬರ್ತಿದೆ. ಅಪ್ಪ ನೋಡಪ್ಪ, ದೇವಪ್ರಯಾಗ ನೋಡಪ್ಪ.
ಏನು ಹೆವಿ ಮಳೆ ಇದೆ, ಎಲ್ಲರೂ ರೈನ್ ಕೋಟ್ ಹಾಕೊಂಡು ಆಲ್ರೆಡಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಟ್ರೆಕ್ಕಿಂಗ್ನ. ನಮ್ಮದು ನಾಳೆಗಿದೆ, ನಾಳೆ ಇಷ್ಟೊಂದು ಮಳೆ ಬರಲಿಲ್ಲ ಅಂದರೆ ಸಾಕು. ರೋಡಲ್ಲಿ ಹೋಗ್ತಾನೆ ನೋಡಿ ಎಷ್ಟೊಂದು ಜನ ಹೆಂಗೆ ಹೋಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ತುಂಬ ಜನ ಆಗಲೇ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಜನ ಮಳೆ ಗಾಳಿ ಚಳಿ ಏನೂ ನೋಡ್ತಾ ಇಲ್ಲ, ಅವ್ರ ಪಾಡಿಗೆ ಅವರು ದೇವ್ರನ್ನ ನೆನೆಸ್ಕೊಂಡು ಹತ್ತುತ್ತಾನೇ ಇದ್ದಾರೆ. ಸೊ ನಮಗೆ ಎರಡು ಕಡೆ ಕಾಣಿಸ್ತಾರೆ, ಆ ಕಡೆ ಈ ಕಡೆ ನಡ್ಕೊಂಡು ಹೋಗೋರು. ನಾವಿವಾಗ ಟ್ರಾವೆಲಲ್ಲಿದ್ದೀವಿ, ನಮಗೂ ಫುಲ್ ಟಯರ್ಡ್ ಆಗಿಬಿಟ್ಟಿದೆ. ಇವಾಗ ಹೋಗಿ ಮತ್ತೆ ಇಲ್ಲಿ ರೂಮ್ ತೊಗೊಂಡಿದ್ದೀವಿ, ಅಲ್ಲಿ ಚೆಕ್ ಇನ್ ಆಗಿಬಿಟ್ಟು ನಾವು ಸ್ವಲ್ಪ ರೆಸ್ಟ್ ಮಾಡಿ ನಾಳೆ ಬೆಳಿಗ್ಗೆ ಬೇಗ ನಾವು ಇಲ್ಲಿ ಹತ್ತಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಎಷ್ಟು ಟೈಮ್ಗಾಗುತ್ತೋ ಅಷ್ಟು ಟೈಮ್ ಬೆಳಿಗ್ಗೆ ಬೇಗ ಹೋಗೋಣ ಅಂತ ಹೇಳಿ. ಆ ಕಡೆ ಈ ಕಡೆ ನೋಡಿ ಹೆಂಗೆ ಹೋಗ್ತಾ ಇದ್ದಾರೆ ಜನ, ಹಾಗೆ ತುಂಬ ವೆಹಿಕಲ್ಸ್ ಜಾಸ್ತಿ ಇದೆ.
ನೀನು ಕೊಟ್ಟಿದ್ದು ಶಾಲು ಕೆಂಪುದು.
ಎಲ್ಲಾದರೂ ನೋಡಿದ್ದೀರಾ ಮಗುನ ತೊಡೆ ಮೇಲೆ ಕೂರಿಸ್ಕೊಂಡು ಮದುವೆ ಆಗೋದು? ಎಲ್ಲಿ ನೋಡಿ ನಾವಿಬ್ಬರು ಆಗ್ತಾಯಿದ್ದೀವಿ. ಮಗು ಆಗೋಕ್ಕೆ ಮುಂಚೆ ಮದುವೆ ಆಗ್ತಾರೆ, ನಾವು ಇಲ್ಲಿ ಮಗು ಮಾಡ್ಕೊಂಡು ಮದುವೆ ಆಗ್ತಾಯಿದ್ದೀವಿ. ನನ್ನ ಗಂಡಂಗೆ ಏಳೇಳು ಜನ್ಮಕ್ಕೂ ನಾನೇ ಹೆಂಡ್ತಿಯಾಗಿ ಸಿಗಬೇಕು ಅಂತೇಳಿ ತ್ರಿಯೋಗಿ ನಾರಾಯಣ ಕರ್ಕೊಂಡೋಗಿ ನನ್ನ ಅಲ್ಲಿ ಮದುವೆ ಆಗ್ತಾಯಿದ್ದಾರೆ ಇನ್ನೊಂದು ಸರಿ, ಅಂದರೆ ಸೆಕೆಂಡ್ ಟೈಮ್. ಈ ಜಾಗದಲ್ಲಿ ಖುದ್ದು ಶಿವ ಪಾರ್ವತಿ ಬಂದು ಇದೇ ಪ್ಲೇಸಲ್ಲಿ ಕೂತ್ಕೊಂಡು ಮದುವೆ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ರೆಕಾರ್ಡ್ಸ್ ಇದೆ. ಅದಕ್ಕೋಸ್ಕರ ಇಲ್ಲಿ ಬರೋ ಎಲ್ಲ ಟೂರಿಸ್ಟು ಇಲ್ಲಿ ಬಂದು ಮದುವೆ ಆಗ್ತಾರೆ. ಏಳೇಳು ಜನ್ಮಕ್ಕೂ ಅವರೇ ಗಂಡ ಹೆಂಡತಿ ಆಗಬೇಕು ಅಂತೇಳಿ ನನ್ನ ಗಂಡಂಗೂ ಆ ಆಸೆ ಆಗ್ಬಿಟ್ಟು ನನ್ನ ಇನ್ನೊಂದು ಸರಿ ಮದುವೆ ಮಾಡಿಕೊಂಡ್ರು. ಅದು ನನ್ನ ಮಗಳನ್ನ ಅವ್ರ ತೊಡೆ ಮೇಲೆ ಕೂರಿಸ್ಕೊಂಡು, ನನ್ನ ಮಗಳಿಗೆ ದೊಡ್ಡೋಳಾದ್ಮೇಲೆ ತೋರಿಸ್ಬೋದಲ್ಲ, ನೋಡು ನಿನ್ನ ತೊಡೆ ಮೇಲೆ ಕೂರಿಸ್ಕೊಂಡೇ ಮದುವೆ ಆಗಿದ್ದೀವಿ ಸಾಕ್ಷಿಗೆ ಅಂತೇಳಿ.
ಇದು ತ್ರಿಯೋಗಿ ನಾರಾಯಣ ಅಂದ್ಬಿಟ್ಟು ಇಲ್ಲಿ ಖುದ್ದು ಶಿವ ಪಾರ್ವತಿ ಅವರು ಮದುವೆ ಆಗಿದ್ದ ಜಾಗ ಇದು, ಇಲ್ಲೇ ಇರೋದು. ಇದು ಬ್ರಹ್ಮಕುಂಡ ಅಂತ. ಇದು ವಿಷ್ಣುಕುಂಡ, ರುದ್ರಕುಂಡ ಇದು. ಇದು ವಿಷ್ಣುಕುಂಡ ಅಂತ.
ఓం నమ శివాయ శంభో శంకర శంకర ఓం నమ శివాయ, ఓం నమ శివాయ, దుర్గామల్లేశ్వర ఓం నమ శివాయ, ఓం నమ శివాయ, ఓం నమ శివాయ, హర మహాదేవ శంభో శంకర ఓం నమ శివాయ శంభో శంకర శంభో శంకర ఓ బాల.
కళ్యాణం జరిగిన ప్లేస్.
ಇಲ್ಲೇ ಖುದ್ದು ಶಿವ ಪಾರ್ವತಿ ಮದುವೆ ಆಗಿದ್ದು. ಇದು ಒಂದು ಶಿವಕುಂಡ ಅಂತ, ವಿಷ್ಣು ಶಿವನ್. ಇಲ್ಲೇ ಸಪ್ತಪದಿ ದೇವರು ಜಾಗ.
আগেকার দিন যেরকম ভাবে এ মামন আরতি হচ্ছে।
ಮದುವೆ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ಹೆಂಡ್ತಿಗೆ ಏನಾದರೂ ಗಿಫ್ಟ್ ಕೊಡಬೇಕಲ್ವ ಅವಳು ಖುಷಿಯಾಗಿರೋದಕ್ಕೆ. ಸೊ ನನಗಿಲ್ಲಿ ಅವರು ಹಸಿರು ಬಳೆನ ಹಾಕಿಸ್ತಾ ಇದ್ದಾರೆ. ಅವರೇ ಹಾಕಬೇಕು ಅಂತ ಆಸೆಯಾಗಿ ಕೈಗೆ ನನಗೆ ಅವರೇ ಹಾಕಿಸ್ತಾ ಇದ್ದಾರೆ. ಇದಂತೂ ನನಗೆ such a great and wonderful memory ಆಗಿದೆ ನನ್ನ ಲೈಫಲ್ಲಿ. ಇದು ಒಂಥರ ಈ ಹೋಗಿ ಬಂದಿರೋದಕ್ಕಿಂತ ಇದು ಒಂಥರ ಸ್ಪೆಷಲ್ ಮೂಮೆಂಟ್ ಆಗಿದೆ ನನಗೆ. ಇದನ್ನೆಲ್ಲ ನೋಡಿ ತುಂಬ ಜನ ನಮ್ಮಿಬ್ಬರ ಮೇಲೆ ಕೆಟ್ಟ ಕಣ್ಗಳನ್ನು ಹಾಕಬೇಡಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ನಿಮ್ಮ ಕೆಟ್ಟ ಕಣ್ಗಳು ಬಿದ್ದು ಆಮೇಲೆ ನಾವಿಬ್ಬರು ಜಗಳ ಆಡೋ ಥರ ಆಗೋಗ್ಬಿಡುತ್ತೆ. ಸೊ ಈ ನಜರ್ ಗಿಜರೆಲ್ಲ ನಮ್ಮ ಮೇಲೆ ಬೇಡ ಪ್ರಯೋಗ. If in case ನಾವೇನಾದರೂ ಜಗಳ ಆಡಿದ್ರು ಕೂಡ ಅದು ಸ್ವಲ್ಪ ಟೈಮ್ವರೆಗೂ ಅಷ್ಟೇ ಇರುತ್ತೆ. ಆಮೇಲೆ ನಾವಿಬ್ಬರು ಕಾಂಪ್ರಮೈಸ್ ಆಗೋಗ್ಬಿಡ್ತೀವಿ. ಅದರಲ್ಲಿ ನನಗೆ ಸ್ವಲ್ಪ ಕೋಪ ಜಾಸ್ತಿ ಅಷ್ಟೇ. ಸೊ ಫೈನಲ್ ಲುಕ್ ನಮ್ಮಿಬ್ರದ್ದು ಹೀಗಿದೆ. ಡ್ಯಾನ್ ಅದರಲ್ಲಿ ಒಂದು ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ ಅಲ್ಲೇ ಖುಷಿಯಾಗಿ. ಅಲ್ಲಿಂದ ಆಚೆ ಬಂದಮೇಲೆ ನಮ್ಮ ಹೆಣ್ಮಕ್ಳದ್ದು ಇರುತ್ತಲ್ಲ ಸ್ವಲ್ಪ ಶಾಪಿಂಗ್ ಮಾಡೋದು, ಶಾಪಿಂಗ್ ಮಾಡ್ತಾಯಿದ್ದೀವಿ. ಅಲ್ಲಿ ಮನೆ ಹತ್ರ ಹೋಗೋರಿಗೆ ಮತ್ತು ಮನೇಲಿರೋರ್ಗೆಲ್ಲರಿಗೂ ಏನಾದರೂ ಕೊಡಬೇಕಿರುತ್ತಲ್ಲ ಇಲ್ಲಿಂದ ಹೋದ್ಮೇಲೆ, ಅದು ಸ್ವಲ್ಪ ಶಾಪಿಂಗ್ ನಡೀತಾ ಇದೆ ಇಲ್ಲಿ ನಂದು ಮತ್ತು ಶಾನ್ವಿಕಂದು. ಸೊ ಇದು ಈ ಥರ ಕಾಣಿಸುತ್ತಂತೆ ಆ ದೇವಸ್ಥಾನ. ಸ್ನೋ ಬಿದ್ದಾಗ ಅದು ಈ ಥರ ಆಗಿರುತ್ತೆ. ಫೋಟೋದಲ್ಲಿ ಈ ಥರ ಕ್ಲಿಯರಾಗಿ ಕಾಣಿಸ್ತಾ ಇದೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಇಲ್ಲಿ ಸ್ಟೇ ಆಗಿರೋ ರೂಮಿಗೆ ಬಂದಿದ್ದೀವಿ. ಡೈರೆಕ್ಟಾಗಿ ಇವಾಗ ರೆಸ್ಟ್ ಮಾಡಿ ಬೆಳಗ್ಗೆ ಎದ್ದು ಕೇದಾರ್ನಾಥ್ಗೆ ಹೋಗಬೇಕಾಗಿರುತ್ತೆ. ಅದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೋಪ್ ನಿಮ್ಮೆಲ್ಲರಿಗೂ ವೀಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Love you all. Keep watching.